ಹಾಯ್ ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲ ಎಲ್ಲ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಿನ್ನೆ ಮೇಲುಕೋಟೆ ಚೆಲುವನಾರಾಯಣಸ್ವಾಮಿ ವೈರಮುಡಿ ಬ್ರಹ್ಮರಥೋತ್ಸವ ಆಯಿತು ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು. ತುಂಬ ಕೋಟಿ ಕೋಟಿ ಅಂತ ಜನರೇ ಸೇರಿದ್ದಾರೆ ಅನಿಸುತ್ತೆ. ಅಷ್ಟು ಜನ, ಎಲ್ಲಿ ನೋಡಿದ್ರು ಜನ, ಕಣ್ಬಿಡೋಕ್ಕಾಗಲ್ಲ ಅಷ್ಟು ಜನ ಸ್ನೇಹಿತರೆ. ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ ಸ್ನೇಹಿತರೆ, ತುಂಬಾ ಜನ ಸೇರಿದರು. ನಾನು ಅಲ್ಲಿ ಮೇಲ್ಕೋಟೆಗೆ ಹೋಗಿದ್ದೆ ಸ್ನೇಹಿತರೆ, ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಿದ್ದೀನಿ ನೋಡಿ. ರೋಡಲ್ಲೆಲ್ಲ ಎಷ್ಟು ಚೆನ್ನಾಗಿ ಲೈಟಿಂಗ್ಸ್ ಮಾಡಿದ್ದಾರೆ. ಅಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಸುತ್ತ ಲೈಟಿಂಗ್ಸ್ ಅಲಂಕಾರ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ಎಷ್ಟು ಅಲಂಕಾರ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ನೋಡಿ. ಬೆಟ್ಟಕ್ಕೆಲ್ಲ ಹೋಗಿದ್ವಿ. ಏನು ಜನ ನೋಡಿ ಸ್ನೇಹಿತರೆ, ತುಂಬಾ ಜನ, ರಶ್ ಇತ್ತು ತುಂಬಾ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ನೀವು ಮಾಡಿದ್ದೀನಿ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ತುಂಬ ವರ್ಷನೇ ಆಗಿತ್ತು ನಾನು ಮೇಲ್ಕೋಟೆಗೆ ಹೋಗಿರಲಿಲ್ಲ. ಇವಾಗ ವೈರಮುಡಿ ಜಾತ್ರೆ ಇತ್ತು, ಅದರಿಂದ ಹೋಗಿದ್ದೆ ನೋಡಿ. ಮಕ್ಕಳಿಲ್ಲ ಅನ್ನೋರಿಗೆಲ್ಲ ಮಕ್ಕಳು ಭಾಗ್ಯ ಕೊಡ್ತಾರೆ ದೇವರು ನರಸಿಂಹಸ್ವಾಮಿ. ನೋಡಿ, ಮೇಲ್ಗಡೆ ಬೆಟ್ಟ ಇದೆ, ಅಲ್ಲಿ ಹೋಗಿದೆ ಸ್ನೇಹಿತರೆ. ತೊಟ್ಲೆಲ್ಲ ಕಟ್ತಾರೆ. ನನ್ನ ಮಕ್ಕಳಾದರೆ ನಾನು ತೊಟ್ಲು ಕಟ್ತೀನಿ ಅಂತ ಬೇಡ್ಕೊಂಡಿರ್ತಾರೆ. ಮಕ್ಕಳು ಭಾಗ್ಯ ಕೊಡ್ತಾರೆ ನಮ್ಮ ಕಂಬದ ನರಸಿಂಹಸ್ವಾಮಿ. ನೋಡಿ ಸ್ನೇಹಿತರೆ, ಕಣ್ಣು ತುಂಬಿಸ್ಕೊಳ್ಳಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ಇಲ್ಲೆಲ್ಲ ನದಿಲಿ ಕೆರೆಯಲ್ಲೆಲ್ಲ ಇಲ್ಲಿ ಸ್ನಾನ ಮಾಡ್ತಾರೆ ಸ್ನೇಹಿತರೆ. ಏನು ಜನ ನೋಡಿ ಸ್ನೇಹಿತರೆ, ನಿಂತ್ಕೊಳ್ಳೆ ವಯಸ್ಸಾದವರು, ಮಕ್ಕಳು, ಮರಿ ಎಲ್ಲ ಜನವೋ ಜನ. ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂದರೆ ಹೇಳೋಕ್ಕೆ ಅಸಾಧ್ಯ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು. ಪ್ರಸಾದ ಎಲ್ಲ ಕೊಡ್ತಿದ್ರು. ಎಲ್ಲಿಂದ ಎಲ್ಲಿಂದ ಎಲ್ಲ ಮೂಲೆ ಕಡೆಯಿಂದ ಎಲ್ಲ ಬಂದವರೆ ನೋಡಿ ಪೊಲೀಸವರು ಎಲ್ರೂ. ಜನಗಳು ನೋಡಿ ಸ್ನೇಹಿತರೆ, ಚೆಲುವನಾರಾಯಣ ಸ್ವಾಮಿ ಬ್ರಹ್ಮರಥೋತ್ಸವ ನೋಡೋಕ್ಕೆ ಎಲ್ಲಿಂದ ಎಲ್ಲಿಂದ ಕಡೆ ಎಲ್ಲ ಬಂದಿದ್ದಾರೆ. ತುಂಬಾ ಚೆನ್ನಾಗಿತ್ತು ಫೆಸಿಲಿಟಿ ಎಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೋಡಿ ಕಣ್ ತುಂಬಿಸ್ಕೊಳ್ಳಿ ನಮ್ಮ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ ಸುತ್ತ ಎಷ್ಟು ಚೆನ್ನಾಗಿದೆ. ಜನಗಳು ನೋಡಿ, ಅಲ್ಲೆಲ್ಲ ಬ್ರಹ್ಮರಥೋತ್ಸವ ಆಯ್ತಾ ಇದೆ. ಎಷ್ಟು ಜನ ಸಾಗರನೇ ಸೇರಿದೆ ನೋಡಿ ಸ್ನೇಹಿತರೆ. ವರ್ಷಕ್ಕೊಂದ್ಸತಿ ವೈರಮುಡಿ ಉತ್ಸವ ಆಗುತ್ತೆ. ಅದಕ್ಕೆಲ್ಲ ಎಲ್ಲಿಂದ ಎಲ್ಲ ಮೂಲೆ ಮೂಲೆ ಕಡೆಯಿಂದೆಲ್ಲ ಬರ್ತಾರೆ ಜನಗಳು. ನೋಡಿ ಎಷ್ಟು ಅಲಂಕಾರ, ದೀಪ ಅಲಂಕಾರ ಮಾಡಿದ್ದಾರೆ. ಲೈಟಿಂಗ್ಸ್ ಎಲ್ಲ ಏನು ಚೆನ್ನಾಗಿದೆ ನೋಡಿ. ನೋಡೋಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ ನೋಡಿ. ಪೊಲೀಸರೆಲ್ಲ ಸುತ್ತ ಹೋಗ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಸ್ನೇಹಿತರೆ, ವರ್ಣಿಸೋಕ್ಕೆ ಆಗಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಯಾರೆಲ್ಲ ನೋಡಿಲ್ವೋ ಅವರೆಲ್ಲ ಈ ವಿಡಿಯೋನ ನೋಡಿ. ಹೋಗೋ ಅನುಕೂಲ ಇರೋರೆಲ್ಲ ಮುಂದಿನ ವರ್ಷ ಮಿಸ್ ಮಾಡ್ಕೋಬೇಡಿ, ಎಲ್ಲ ಹೋಗಿ ನೋಡಿ ಸ್ನೇಹಿತರೆ. ನಮ್ಮ ವೈರಮುಡಿ ಉತ್ಸವ ನೋಡಿ ಕಣ್ಣು ತುಂಬಿಸ್ಕೊಳ್ಳಿ. ಜನ ನೋಡಿ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ ಗೊತ್ತಾ.
ನಮ್ಮ ಚೆಲುವನಾರಾಯಣ ಸ್ವಾಮಿ ಎಲ್ಲರಿಗೂ ಆಶೀರ್ವಾದ ಸಿಗಲಿ ಸ್ನೇಹಿತರೆ. ಜನಗಳು ನೋಡಿ ಎಲ್ಲ ಡಿಸ್ಪ್ಲೇ ಮೇಲೆ ವಿಡಿಯೋ ಹಾಕಿದ್ದಾರೆ, ದೇವ್ರದ್ದು ವಿಡಿಯೋ ಬರ್ತಾ ಇದೆ ನೋಡಿ. ಯಾವ ಥರ ಜನಗಳೆಲ್ಲ ನೋಡ್ತಾ ಇದ್ದಾರೆ. ವೈರಮುಡಿ ಉತ್ಸವನ ನೋಡಿ ಕಣ್ ತುಂಬಿಸ್ಕೊತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ವರ್ಣಿಸೋಕ್ಕೆ ಆಗಲ್ಲ ನಮ್ಮ ಅಲಂಕಾರ. ನಮ್ಮ ಚೆಲುವನಾರಾಯಣ ಸ್ವಾಮಿ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಜನಗಳು ನೋಡಿ ಎಲ್ಲಿಂದ ಎಲ್ಲಿಂದ ಎಲ್ಲ ಬಂದಿದ್ದಾರೆ, ಮೂಲೆ ಮೂಲೆಯಿಂದನೂ ಬಂದಿದ್ದಾರೆ. ವರ್ಷಕ್ಕೊಂದ್ಸತಿ ಆಚರಣೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈ ಥರ ಎಲ್ಲ ನೋಡಬೇಕು, ಇರೋದೊಂದು ಜೀವನ, ಎಲ್ಲವನ್ನು ನೋಡಬೇಕು ಸ್ನೇಹಿತರೆ. ನೋಡಿ ಎಲ್ಲ ಕಣ್ಣು ತುಂಬಿಸ್ಕೋಬೇಕು. ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ನೋಡಿ ಸ್ನೇಹಿತರೆ. ವೈರಮುಡಿ ನೋಡೋಕ್ಕೇ ಜನ ಇಷ್ಟು ಜನ ಸಾಗರನೇ ಸೇರ್ತಾರೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿತ್ತು. ಬಸ್ಸೆಲ್ಲ ಆರಾಮಾಗಿ ಹೋಗಿದ್ವಿ, ರಿಟರ್ನು ಹಾಗೆ ಬೆಂಗಳೂರು ವಾಪಸ್ ಬಂದ್ವಿ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನಾನು 3 ವರ್ಷನೇ 4 ವರ್ಷನೇ ಆಗೈತೆ ಹೋಗಿರಲಿಲ್ಲ. ಇವಾಗ ವೈರಮುಡಿ ಉತ್ಸವಕ್ಕೆ ಹೋಗಿದ್ದೀನಿ, ವೀಡಿಯೋನ ಮಾಡಿದ್ದೀನಿ, ಎಲ್ಲರೂ ನೋಡಿ. ತುಂಬ ಚೆನ್ನಾಗಿರುತ್ತೆ. ಸಮ್ಮರಲ್ಲೆಲ್ಲ ಜನಗಳು ಜಾಸ್ತಿ ಮಕ್ಕಳನ್ನೆಲ್ಲ ಕರ್ಕೊಂಡು ತುಂಬ ಜನ ಬಂದಿದ್ದರು ಸ್ನೇಹಿತರೆ. ತಲತಲಾಂತರದಿಂದ ನಡ್ಕೊ ಬಂದಿರುವ ಆಚರಣೆ ನೋಡಿ. ಸ್ವಾಮಿಗೆ ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ನೋಡಿ, ಕಣ್ಣು ತುಂಬಿಸ್ಕೊಳ್ಳಿ. ವೈರಮುಡಿ ಉತ್ಸವ ನೋಡಿ ಸ್ನೇಹಿತರೆ. ಅಲಂಕಾರ ನೋಡಿ ಎಲ್ಲರೂ ಕಣ್ಣು ತುಂಬಿಸ್ಕೊಳ್ಳಿ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ರಾತ್ರಿ 3 ಗಂಟೆ 4 ಗಂಟೆ 4 ಗಂಟೆ ಗಂಟ ಮೆರವಣಿಗೆ ಇರುತ್ತೆ. 8 ಗಂಟೆ ಶುರು ಮಾಡಿ 4 ಗಂಟೆ ಗಂಟ ಮೆರವಣಿಗೆ ಎಲ್ಲ ಮಾಡ್ತಾರೆ. ಜನ ಎಲ್ಲ ನೋಡ್ತಾರೆ. ಇದು ನೋಡೋಕ್ಕೆ ಕೋಟ್ಯಾಂತರ ಜನ ಎಲ್ಲ ಬರ್ತಾರೆ. ನೋಡೋಕ್ಕೆ ಕಣ್ಣು ಸಾಲಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನೋಡಿ ಕಣ್ಣು ತುಂಬಿಸ್ಕೊಳ್ಳಿ ನಮ್ಮ ಚೆಲುವನಾರಾಯಣ ಸ್ವಾಮಿನ. ನನಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಆ ಖುಷಿನ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಬ್ರಹ್ಮರಥೋತ್ಸವ ನೋಡೋಕ್ಕೇ ಎಷ್ಟು ಜನ ಸೇರ್ತಾರೆ ಗೊತ್ತಾ? ಮೂಲೆ ಮೂಲೆ ಕಡೆಯಿಂದ ಬರ್ತಾರೆ.
ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನನ್ನ ಚಾನಲ್ನ ಬೆಳೆಸಿ ಉಳಿಸಿ. ನಾನು ಹಾಕೋ ವೀಡಿಯೋಗಳೆಲ್ಲ ನೋಡಿ ಸ್ನೇಹಿತರೆ. ಇವತ್ತು ಹಾಕಿರೋ ವಿಡಿಯೋ ಚೆಲುವನಾರಾಯಣ ಸ್ವಾಮಿ ವಿಡಿಯೋ ಹಾಕಿದ್ದೀನಿ ನೋಡಿ. ತುಂಬ ಚೆನ್ನಾಗಿರುತ್ತೆ ಇವತ್ತಿನ ಅಲಂಕಾರ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಎಷ್ಟು ಕೋಟ್ಯಾಂತರ ಜನ, ನಿಂತ್ಕೊಳ್ಳೋಕೆ ಎಡೆ ಇರಲ್ಲ, ಅಷ್ಟು ಜನ ಸೇರಿದ್ದಾರೆ ಸ್ನೇಹಿತರೆ. ಯಾವ ಕಡೆ ಕಂಡುಬಿಟ್ರು ಜನನೋ ಜನ. ನೋಡಿ ಸ್ನೇಹಿತರೆ, ನಮ್ಮ ಚೆಲುವನಾರಾಯಣ ಸ್ವಾಮಿನ ನೋಡಿ, ಅಲಂಕಾರ ನೋಡಿ, ಕಣ್ಣು ತುಂಬಿಸ್ಕೊಳ್ಳಿ. ಹೋಗೋ ಅನುಕೂಲ ಇರೋರೆಲ್ಲ ಹೋಗಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಸ್ನೇಹಿತರೆ. ಮಕ್ಕಳನ್ನೆಲ್ಲ ನೋಡಿ ಯಾವ ರೀತಿ ಎತ್ಕೊಬತ್ತವ್ರೆ ನೋಡಿ. ವೈರಮುಡಿ ಉತ್ಸವನ ನೋಡೋಕ್ಕೆ ಎಷ್ಟು ಚೆನ್ನಾಗಿ ಎಲ್ಲ ಲೈಟಿಂಗ್ಸ್ ಮಾಡಿದ್ದಾರೆ. ಹೂವಿನ ಅಲಂಕಾರ ದೇವಸ್ಥಾನದ ಒಳಗಡೆ ನೋಡಿ, ಸುತ್ತ ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ನೇಹಿತರೆ. ನೋಡಿ ಜನ ಯಾವ ರೀತಿ ಹೋಗ್ತಾ ಇದ್ದಾರೆ. ಮೇಲೆಲ್ಲ ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನಾಲ್ವಡಿ ಕೃಷ್ಣರಾಜರ ಫೋಟೋನು ಹಾಕಿದ್ದಾರೆ. ಎಲ್ಲಿ ನೋಡಿದ್ರು ಜನ ಸ್ನೇಹಿತರೆ, ಏನು ರಶ್ಶು ಅನ್ಬೇಡಿ, ತುಂಬಾ ರಶ್ ಇದ್ದಾರೆ ನೋಡಿ ಸ್ನೇಹಿತರೆ. ನೋಡಿ ದೇವಸ್ಥಾನ ಅಲಂಕಾರ ನೋಡಿ, ಹೂವಿನ ಅಲಂಕಾರ ನೋಡಿ, ಕಣ್ಣು ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಎಲ್ಲ ಕಡೆ ಜನ ಸ್ನೇಹಿತರೆ, ನಿಂತ್ಕೊಳ್ಳೋಕ್ಕೆ ಜಾಗ ಇಲ್ಲ, ಅಷ್ಟು ಜನ. ನೋಡಿ ಕಂಬಗಳಿಗೆಲ್ಲ ಯಾವ ರೀತಿ ಲೈಟಿಂಗ್ಸ್ ಹಾಕಿದ್ದಾರೆ ನೋಡಿ. ಎಲ್ಲ ವಯಸ್ಸಾದವರು, ಮಕ್ಕಳು ಎತ್ಕೊಂಡು ಎಲ್ಲರೂ ನೋಡಿ ನೋಡ್ತಾ ಇದ್ದಾರೆ. ನಮ್ಮ ಚೆಲುವನಾರಾಯಣ ಸ್ವಾಮಿ ನೋಡಿ, ಕಣ್ಣು ತುಂಬಿಸ್ಕೊಳ್ಳಿ. ಸುತ್ತ ನೋಡಿ ಸ್ನೇಹಿತರೆ, ದೇವಸ್ಥಾನ ಯಾವ ರೀತಿ ಮಾಡಿದ್ದಾರೆ. ಪುರಾಣ ಪ್ರಸಿದ್ಧ ದೇವಸ್ಥಾನ ಸ್ನೇಹಿತರೆ.
ಎಷ್ಟು ಕಂಬಗಳು ಯಾವ ರೀತಿ ಎಲ್ಲ ಕೆತ್ತನೆ ಮಾಡಿದ್ದಾರೆ ನೋಡಿ. ಎಲ್ಲ ಕಡೆ ಜನ ಸ್ನೇಹಿತರೆ, ಜನ. ಎಷ್ಟು ಚೆನ್ನಾಗಿದೆ ನೋಡಿ ದೇವಸ್ಥಾನ ಅಂತೂ, ತುಂಬ ಚೆನ್ನಾಗಿದೆ ದೇವಸ್ಥಾನ ಅಂತೂ. ನೋಡಿ ಜನಗಳು ನೋಡಿ ಸ್ನೇಹಿತರೆ, ಮೆರವಣಿಗೆ ಆಗ್ತಾಯಿದೆ ವೈರಮುಡಿ ಉತ್ಸವ ನೋಡೋಕ್ಕೆ ಜನ ಬಂದಿದ್ದಾರೆ ನೋಡಿ. ಭಗವಂತ ನಿಮಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ನಿಮ್ಗೆ ಒಳ್ಳೇದು ಮಾಡಲಿ ಸ್ನೇಹಿತರೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಯಾವ ರೀತಿ ಹೋಗ್ತಾ ಇದ್ದಾರೆ ನೋಡಿ. ವೈರಮುಡಿ ನೋಡೋಕ್ಕೆ ಜನ ಸೇರ್ತಾರೆ ನೋಡಿ ಸ್ನೇಹಿತರೆ. ನೋಡಿ ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಎಲ್ಲ ವಿಡಿಯೋ ಮಾಡ್ತಾ ಇದ್ದಾರೆ ಪೊಲೀಸರು, ಜನಗಳು. ಭಗವಂತನ ಆಶೀರ್ವಾದ ನಿಮಗೆ ಸಿಗಲಿ ಸ್ನೇಹಿತರೆ. ನೋಡಿ ಕಣ್ ತುಂಬಿಸ್ಕೊಳ್ಳಿ ನಮ್ಮ ಚೆಲುವನಾರಾಯಣ ಸ್ವಾಮಿನ ಆಶೀರ್ವಾದ ನಿಮಗೆಲ್ಲ ಸಿಗಲಿ ಸ್ನೇಹಿತರೆ. ವರ್ಷಕ್ಕೊಂದ್ಸತಿ ನಡೆಯುವಂಥ ಬ್ರಹ್ಮರಥೋತ್ಸವ ನೋಡಿ ಸ್ನೇಹಿತರೆ. ಎಲ್ಲ ವೀಡಿಯೋ ಮಾಡ್ತಾಯಿದ್ದಾರೆ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ನೂಕು ನುಗ್ಗಲಿತ್ತು ಸ್ನೇಹಿತರೆ. ಆದರೂ ನಮ್ಮ ಸ್ನೇಹಿತರೆಲ್ಲ ನೋಡಲಿ ವೀಡಿಯೋನ ಅಂತ ನಿಮಗೆಲ್ಲ ವೀಡಿಯೋನ ಶೇರ್ ಮಾಡಿದ್ದೀನಿ ನೋಡಿ. ಮುಂದಿನ ವರ್ಷಕ್ಕೆ ಬನ್ನಿ ನೋಡಿ, ತುಂಬ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ಎಲ್ಲ ವೀಡಿಯೋ ಮಾಡ್ತಾಯಿದ್ದಾರೆ, ದೇವ್ರ ದರ್ಶನನ ನೋಡ್ತಾ ಇದ್ದಾರೆ, ಎಲ್ರಿಗೂ ಖುಷಿ. ವರ್ಷಕ್ಕೊಂದರ ಸತಿ ನೋಡಿ ಚೆಲುವನಾರಾಯಣ ಸ್ವಾಮಿನ ನೋಡಿ ಕಣ್ ತುಂಬಿಸ್ಕೊಳ್ಳಿ. ಮುಂದಿನ ವರ್ಷಕ್ಕೆ ಅನುಕೂಲರೆಲ್ಲ ಹೋಗಿ ನೋಡಿ ಬನ್ನಿ. ತುಂಬಾ ಪುಣ್ಯ ಮಾಡಿದ್ದೀವಿ ನಾವು ಇದೆಲ್ಲ ನೋಡೋಕ್ಕೆ. ಎಲ್ಲ ಮಾತಾಡ್ಕೊತಿದ್ರು, ನಾವಂತೂ ಪುಣ್ಯ ಮಾಡಿದ್ದೀವಿ, ಬ್ರಹ್ಮರಥೋತ್ಸವ ನೋಡ್ತಾ ಇದ್ದೀವಿ ಅಂತ. ತಲತಲಾಂತರ ನಡ್ಕೊಂಬಂದಂಥ ಇತಿಹಾಸವುಳ್ಳ ದೇವಸ್ಥಾನ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ. ನಂಗಂತೂ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ನಾನು ಹೋಗಿ 3-4 ವರ್ಷನೇ ಆಗಿತ್ತು, ಹೋಗೋಕ್ಕೆ ಆಗಲಿಲ್ಲ. ಈ ವರ್ಷ ಹೋಗಿದ್ದೀನಿ.
ನಿಮಗೆಲ್ಲರೂ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಚೆಲುವನಾರಾಯಣ ಸ್ವಾಮಿ ನಿಮಗೆಲ್ಲರಿಗೂ ಆಶೀರ್ವಾದ ಮಾಡಲಿ, ನೀವು ಇಷ್ಟಾರ್ಥ ಸಿದ್ಧಿಸಲಿ, ನೀವೇನೇನು ಬಯಸ್ತೀರೋ ಎಲ್ಲವನ್ನು ನಿಮಗೆ ಚೆಲುವನಾರಾಯಣ ಸ್ವಾಮಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋನ ನೋಡಿ ನನ್ನ ಚಾನಲ್ಗೆ ಸಬ್ ಮಾಡಿ, ನನ್ನ ಚಾನಲ್ ಬೆಳೆಸಿ ಉಳಿಸಿ. ನಿಮ್ಮೆಲ್ಲರ ಆಶೀರ್ವಾದದಿಂದ ನನ್ನ ವೀಡಿಯೋಗಳು ಹಾಕುವಂಥ ವೀಡಿಯೋಗಳೆಲ್ಲ ಪ್ರೋತ್ಸಾಹ ಕೊಡಿ ಸ್ನೇಹಿತರೆ. ನಾನು ಎಲ್ಲರಂಗೆ ಯೂಟ್ಯೂಬ್ ಚಾನಲ್ ನನಗೆ ಬೆಳೆಯೋಂಗೆ ಮಾಡಿಕೊಡಿ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ಸಮಸ್ಯೆಗಳಿರ್ತದೆ. ನಾನು ನನ್ನ ಚಾನಲ್ ಮಾಡ್ತಾಯಿದ್ದೀನಿ. ನಾನು ಚಾನಲ್ನು ಮಾಡಿ ನನಗೂ ಸ್ವಲ್ಪ ದುಡ್ಡು ಬರಲಿ ಅಂತ ನನಗೂ ಸಪೋರ್ಟ್ ಮಾಡಿ ಸ್ನೇಹಿತರೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನಾನು ಹಾಕೋ ವೀಡಿಯೋಗಳನ್ನ ನೋಡಿ ಪ್ರೋತ್ಸಾಹ ಕೊಡಿ. ನೋಡಿ ಚೆಲುವನಾರಾಯಣ ಸ್ವಾಮಿನ ನೋಡಿ ಕಣ್ಣು ತುಂಬಿಸ್ಕೊಳ್ಳಿ. ಇವತ್ತೊಂದು ದಿನಕ್ಕೋಸ್ಕರ ಎಷ್ಟು ತಿಂಗಳಾನುಗಟ್ಟಲೆ ಕಷ್ಟಪಟ್ಟು ಶ್ರಮಪಟ್ಟು ಲೈಟಿಂಗ್ಸು, ಹೂವು ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು ಸ್ನೇಹಿತರೆ. ನೋಡೋಕ್ಕೆ ಕಣ್ಣೇ ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ನನಗಂತೂ ತುಂಬಾ ಖುಷಿಯಾಯಿತು ನಮ್ಮ ಚೆಲುವನಾರಾಯಣ ಸ್ವಾಮಿ ನೋಡಿ. ಅದರಿಂದ ವೀಡಿಯೋ ಮಾಡಿದ್ದೀನಿ. ನೋಡದೇ ಇದ್ದವರೆಲ್ಲ ಹೋಗಿ ವೀಡಿಯೋನ ನೋಡಿ ಅಂತ. ದೇವಸ್ಥಾನಕ್ಕೆ ಆದಷ್ಟು ಜನ ಹೋಗಿ ಬನ್ನಿ, ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ತೋರಿಸಿ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವಿರೋರು ಪುಣ್ಯವಂತರು. ಇದೆಲ್ಲ ಅವಕಾಶನ ಮಿಸ್ ಮಾಡ್ಕೋಬಾರ್ದು, ನೋಡಬೇಕು. ಎಂಥ ವಯಸ್ಸಾದವರು ಎಲ್ಲ ಬಂದವರೇ ಗೊತ್ತಾ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, ನಮ್ಮ ಚೆಲುವನಾರಾಯಣ ಸ್ವಾಮಿ ಅಲಂಕಾರ ಮಾಡಿರೋದು. ಏನು ಜನ ಮೊಬೈಲ್ ಹಿಡ್ಕೊಂಡು ಫೋಟೋ ಹೊಡೆದ್ಕೊಂಡಿದ್ದೆ ಹೊಡ್ಕೊಂಡಿದ್ದು ಸ್ನೇಹಿತರೆ. ನಮ್ಮಪ್ಪ ಚೆಲುವನಾರಾಯಣ ಸ್ವಾಮಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ. ನೀವೇನೇನು ಬಯಸ್ತೀರೋ ಎಲ್ಲವನ್ನು ನಮ್ಮ ಸ್ವಾಮಿ ಕರುಣಿಸ್ಲಿ ಸ್ನೇಹಿತರೆ. ನೋಡಿ ಕಣ್ ತುಂಬಿಸ್ಕೊಳ್ಳಿ. ಭಗವಂತ ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಲಿ. ಇರೋದೊಂದು ಜೀವನ ಸ್ನೇಹಿತರೆ, ನಮಗೆ ಅನುಕೂಲ ಇಟ್ಕೊಂಡು ಮಿಸ್ ಮಾಡ್ಕೋಬೇಡಿ ಹೋಗೋದನ್ನ. ಹೋಗಿ ನೋಡಿ ಸ್ನೇಹಿತರೆ, ಎಲ್ಲೆಲ್ಲೆಲ್ಲ ಜನ ಬರ್ತಾರೆ ನೋಡಿ, ಯಾವ ಕತೆ ಮೊಬೈಲಲ್ಲಿ ವೀಡಿಯೋ ಮಾಡ್ತಾ ಇದ್ದಾರೆ ನೋಡಿ ಸ್ನೇಹಿತರೆ. ನಮ್ಮ ಸ್ವಾಮಿ ಎಲ್ಲರೂ ಕಣ್ಣು ತುಂಬಿಸ್ಕೊತಾ ಇದ್ದಾರೆ ನೋಡಿ ಸ್ನೇಹಿತರೆ. ಭಗವಂತನ ಆಶೀರ್ವಾದ ಸಿಗಲಿ ನಿಮ್ಮೆಲ್ಲರಿಗೂ. ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಲಿ ನಮ್ಮ ಚೆಲುವನಾರಾಯಣ ಸ್ವಾಮಿ, ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ಆಶೀರ್ವಾದ ಸಿಗಲಿ ಸ್ನೇಹಿತರೆ.
ನೋಡಿ, ಕಣ್ಣು ತುಂಬಿಸ್ಕೊಳ್ಳಿ ಸ್ನೇಹಿತರೆ. ತುಂಬ ಚೆನ್ನಾಗಿದೆ ಇದರದ್ದು ಮೇಲುಕೋಟೆ ಚೆಲುವನಾರಾಯಣಸ್ವಾಮಿ ಕತೆ, ಪ್ಲೇಸ್ ಎಲ್ಲ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಒಂದ್ಸಲ ಹೋಗಿ ಭೇಟಿ ಕೊಡಿ, ಫ್ಯಾಮಿಲಿ ಸಮೇತ ಹೋಗಿ ಎಲ್ಲರಿಗೂ ತೋರಿಸ್ಕೊಡಿ, ತೋರಿಸಿ ನೋಡಿ. ಸ್ವಾಮಿನ ಕಣ್ಣು ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಎಷ್ಟು ಜನ ಖುಷಿ ಪಡ್ತವ್ರೆ ನೋಡಿ ನಮ್ಮಪ್ಪನ್ನ ನೋಡಿ. ಭಗವಂತ ನಿಮಗೆಲ್ಲರೂ ಒಳ್ಳೇದು ಮಾಡಲಿ, ಕರುಣಿಸ್ಲಿ ಸ್ನೇಹಿತರೆ. ಆಶೀರ್ವಾದ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮ್ಮ ಇಷ್ಟಾರ್ಥವನ್ನು ನಮ್ಮ ಸ್ವಾಮಿ ನಿಮಗೆಲ್ಲ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ ವಿಡಿಯೋ ಮುಖಾಂತರ. ನೋಡಿ, ನಮ್ಮ ವೈರಮುಡಿ ಉತ್ಸವನ ನೋಡಿ ಕಣ್ಣು ತುಂಬಿಸ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ನನಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋನ ಮಾಡಿ ನಿಮ್ಮ ಮುಂದೆ ನಾನು ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಇಲ್ಲಿ ನನ್ನ ಚಾನಲ್ನ ಬೆಳೆಸಿ ಉಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿ ಸ್ವಾಮಿ, ನಮ್ಮ ಚೆಲುವನಾರಾಯಣ ಸ್ವಾಮಿನ ಅಲಂಕಾರನ ನೋಡಿ ಕಣ್ಣು ತುಂಬಿಸ್ಕೊಳ್ಳಿ ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲ ನೋಡಿ ಎಷ್ಟು ಜನ ವಿಡಿಯೋ ಮಾಡ್ತಾಯಿದ್ದಾರೆ, ಫೋಟೋ ಹೊಡಿತಾ ಇದ್ದಾರೆ, ನಮ್ಮಪ್ಪನ ಅಲಂಕಾರನ ನೋಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು. ಎಲ್ಲ ಮನೆ ಮೇಲೆಲ್ಲ ಕಡೆ ನಿಂತ್ಕೊಂಡು ಎಲ್ಲ ನೋಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಚೆಲುವನಾರಾಯಣ ಸ್ವಾಮಿ ಆಶೀರ್ವಾದ ಸಿಗಲಿ. ಎಲ್ಲ ಕಡೆ ಜನನೇ ಸ್ನೇಹಿತರೆ. ಎಲ್ಲ ಕಡೆ ನೋಡಿ ಯಾವ ರೀತಿ ನಿಂತ್ಕೊಂಡು ಜನ ನೋಡ್ತಾ ಇದ್ದಾರೆ. ನೋಡೋಕ್ಕೆ ಆನಂದ. ಪುಣ್ಯ ಮಾಡಿದ್ದೀವಿ ಸ್ನೇಹಿತರೆ, ನಮ್ಮ ಚೆಲುವನಾರಾಯಣ ಸ್ವಾಮಿ ವೈರಮುಡಿ ಉತ್ಸವ ನೋಡ್ತಾ ಇದ್ದೀವಿ. ನಮ್ಮಪ್ಪ ಎಲ್ಲರೂ ಒಳ್ಳೇದು ಮಾಡಲಿ. ಏನು ಜನ ನೋಡಿ ಸ್ನೇಹಿತರೆ, ನೀವೇ ತುಂಬ ಜನ ಸೇರಿದ್ದಾರೆ.
ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮ್ಮ ಇಷ್ಟಾರ್ಥವನ್ನು ಸಿದ್ಧಿಸಲಿ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. Thank you for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.